ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 17. ಇತ್ತೀಚೆಗೆ ಕೇರಳಾದ ವೈನಾಡಿನಲ್ಲಿ ಸಂಭವಿಸಿದ ಭೀಕರ ಪ್ರಕೃತಿ ವಿಕೋಪದ ಸ್ಥಳಕ್ಕೆ ಮೈಸೂರಿನ 20ಕ್ಕೂ ಹೆಚ್ಚು ಪತ್ರಕರ್ತರು ತೆರಳಿ ನೇರ ವರದಿಗಳನ್ನು ಮಾಡಿ ವೃತ್ತಿಪರತೆಯನ್ನು ಮೆರೆದಿದ್ದರು. ಇವರೊಂದಿಗೆ ಅನುಭವ ಹಂಚಿಕೊಂಡು ತಜ್ಞರಿಂದ ಇನ್ನಷ್ಟು ಮಾಹಿತಿ ಪಡೆಯಲು ಇಂದು ಬೆಳಿಗ್ಗೆ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ವೈನಾಡು ಪ್ರಕೃತಿ ವಿಕೋಪ ಮಾಧ್ಯಮ ಸವಾಲು ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದರ ಜೊತೆಗೆ ಛಾಯಾಗ್ರಾಹಕರು ಸೆರೆ ಹಿಡಿದ ಫೋಟೋಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮೈಸೂರಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಕೆಎಂ ಗಾಯತ್ರಿ, mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್, mysuru ಪ್ರಕೃತಿ ವಿಕೋಪ ನಿರ್ವಹಣಾ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಅಶೋಕ್ ಎಸ್ ಸಂಗನಾಳ, ಅನ್ವೇಷಣಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಅಮರ್ನಾಥ್ ರಾಜೆ ಅರಸ್, mysuru ಪ್ರಜಾವಾಣಿ ದಿನಪತ್ರಿಕೆಯ ಬ್ಯೂರೋ ಮುಖ್ಯಸ್ಥರಾದ K Narasimhamurthy, Indian Express bureau ಮುಖ್ಯಸ್ಥರಾದ ಕೆ ಶಿವಕುಮಾರ್, ವಿಜಯ KARNATAKA ಉಪಸಂಪಾದಕರಾದ ಎಸ್ ಕೆ ಚಂದ್ರಶೇಖರ್, ವಿಸ್ತಾರ ನ್ಯೂಸ್ ಜಿಲ್ಲಾ ವರದಿಗಾರರಾದ ರಂಗಸ್ವಾಮಿ ಎಂ ಮಾದಾಪುರ, ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಧರ್ಮಾಪುರ ನಾರಾಯಣ್ ಹಾಗೂ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿಣಿ ಸದಸ್ಯರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದೇನೋ ಎಕ್ಸಾಗ್ರೇಷನ್ ಅಲ್ಲ. ವಯನಾಡಲ್ಲಿ ಭೂಕುಸಿತ ಆಯಿತು ಅಂತ ಗೊತ್ತಾದ ತಕ್ಷಣನೇ ಅಲ್ಲಿಗೆ ಧಾವಿಸಿದ, ಮತ್ತೆ ಹಂಗೆ ತಕ್ಷಣನೇ ಹೋಗಕ್ಕೆ ಆಗದೇ ಇದ್ರು ಒಂದು 3, 4, 5 ದಿನ ಆದ್ಮೇಲಾದ್ರೂ ಹೋಗಿ ರಿಪೋರ್ಟಿಂಗ್ ಮಾಡಿರುವಂಥ ನಮ್ಮ ಪತ್ರಕರ್ತರನ್ನ ಒಂದೆಡೆ ಸೇರಿಸಿ ಅವರ ಮಾತುಗಳನ್ನ, ಅನುಭವಗಳನ್ನ ಕೇಳಿಸ್ಕೊಳ್ಬೇಕು. ಅದಕ್ಕೆ ಈ ಥರದ್ದೊಂದು ಸಂವಾದ ಅಗತ್ಯ ಇದೆ ಅಂತ ನಾನು ದೀಪಕ್ ಅವ್ರಿಗೆ ಮಧ್ಯಾಹ್ನ ಎಲ್ಲ ಸಿಕ್ಕಾಗ ಹೇಳಿದೆ. ಅದೇ ಆಲೋಚನೆಯಲ್ಲಿ ಅವರು ಇದ್ರು. ತಕ್ಷಣನೇ ಒಂದು ಕೆಲಸ ಶುರುವಾಯಿತು. ಸೊ ಆ ರೀತಿ ಒಂದು ಕ್ಷಿಪ್ರವಾಗಿ ಕೆಲಸ ಮಾಡಿದ್ದ ಕಾರಣಕ್ಕೆ ನಾವಿಲ್ಲಿ ಸೇರಿದ್ದೀವಿ ಅಂತಾನೆ ಹೇಳ್ಬೇಕಾಗತ್ತೆ. ಅದಕ್ಕೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಒಂದು ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ಸಂಘ ಹೊಸದಾಗಿ ರಚನೆ ಆಗಿದೆ, ಎಲ್ರಿಗೂ ಕೂಡ ಅಭಿನಂದನೆಗಳು. ಇದು ಮೊದಲನೇ ಕಾರ್ಯಕ್ರಮ ಅಂತ ಕಾಣುತ್ತೆ. ನನಗೆ ಅವರು ಸಬ್ಜೆಕ್ಟ್ ಹೇಳಿದಾಗ, ವೈನಾಡು ಪ್ರಕೃತಿ ವಿಕೋಪ ಇದನ್ನ ಹೇಳಿದಾಗ ನನಗೆ ತುಂಬಾ ಸಂತೋಷ ಆಗಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಇಂಥ ಒಂದು ಸಬ್ಜೆಕ್ಟ್ ಅನ್ನ ತಗೊಂಡು ತಮ್ಮ ಜೊತೆ ಎಲ್ಲ ವಿಷಯ ಮಂಡನೆ ಮಾಡಿ ಅನುಭವ ಹಂಚಿಕೆ ಮಾಡೋದ್ರ ಮೂಲಕ ನಿಮ್ಮನ್ನು ಕೂಡ ಸನ್ನದ್ಧರಾಗಿ ಮಾಡುವಂತಹ ಕಾರ್ಯವನ್ನ ತಗೊಂಡಿರುವಂತದ್ದು ಅಭಿನಂದನಾರ್ಹ ವಿಚಾರ. ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಮ್ಮಲ್ಲಿ ಕಂದಾಯ ಇಲಾಖೆ ವತಿಯಿಂದ ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಇದೆ. I think Ashok Sanganal ಅವರು ಅವರ ಭಾಷಣದಲ್ಲಿ ನಿಮಗೆ ಎಲ್ಲವನ್ನು ಹೇಳ್ತಾರೆ. ಪ್ರತಿ ವರ್ಷ ನಾವೇನ್ ಮಾಡ್ತೇವೆ, ಎಲ್ಲ ಇಲಾಖೆಗಳನ್ನು ಕೂಡ ಕರೆದು ಮುಂದಿನ ವರ್ಷ ಯಾವ ರೀತಿ ಸನ್ನದ್ಧರಾಗಬೇಕು ನಮಗೆ ಬರುವಂತಹ ಪ್ರಕೃತಿ ವಿಕೋಪಗಳಿಗೆ ಅಥವಾ ಬರಗಾಲಗಳಿಗೆ ಅಂತ ಹೇಳಿ ನಾವು ಆಕ್ಷನ್ ಪ್ಲಾನ್ ಅನ್ನು ಮಾಡ್ತೇವೆ. ಎಲ್ಲ ಆಫೀಸರ್ಸ್ ಕೂಡ, ಸಿಬ್ಬಂದಿಯನ್ನು ಕೂಡ ನಾವು ಸನ್ನದ್ಧರಾಗಲಿಕ್ಕೆ ಹೇಳ್ತೇವೆ. ಮತ್ತು ಈಗಾಗಲೇ ಇತಿಹಾಸದಲ್ಲಿ ಇರುವಂತಹ ಯಾವ ಯಾವ ಭಾಗದಲ್ಲಿ ಈ ತರದ ಪ್ರಕೃತಿ ವಿಕೋಪ ಸಂಭವಿಸಬಹುದು ಅಂತ ಹೇಳಿ ಅದನ್ನ ನಾವು ಗುರುತು ಹಚ್ಚಿ ಅದನ್ನ ಯಾವ ರೀತಿಯಲ್ಲಿ ಸನ್ನದ್ಧರಾಗಿರ್ಬೇಕು, ಮತ್ತೆ ಅವರು ಅಲ್ಲಿ ತರಬೇತಿಯನ್ನು ಕೂಡ ಏರ್ಪಡಿಸಿ ಮಾಕ್ ಡ್ರಿಲ್ ಕೂಡ ಮಾಡಿಸಿ ಅಲ್ಲಿ ನಾವು ಅವರನ್ನ ತಯಾರು ಮಾಡ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.